ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ vidyasharade education world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಹಿಂದುಳಿದ ವರ್ಗಗಳ ತಾಲೂಕು ಕಲ್ಯಾಣಾಧಿಕಾರಿ ಪರೀಕ್ಷಾ ದಿನಾಂಕ ಒಂದು ಪ್ರಕಟಗೊಂಡಿರುವಂಥದ್ದು, ಅದರ ಒಂದು ಎಕ್ಸಾಮ್ ಡೇಟ್ಸನ್ನು ಮತ್ತು ನಿಮಗೆ ಏನೇನೊಂದು ಪ್ರಾಬ್ಲಮ್ ಇದೆ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ತಿದ್ದೀವಿ. ಫಸ್ಟಿಗೆ ನಡೆಯುವಂಥದ್ದು ಒಂದು ನಾನ್ ಎಚ್ ಕೆ ಎಕ್ಸಾಮು ಜನವರಿ ಹತ್ತೊಂಬತ್ತು ಜಿ ಕೆ ಪೇಪರು, ಜನವರಿ ಇಪ್ಪತ್ತೈದು ನಿರ್ದಿಷ್ಟ ಪತ್ರಿಕೆ. ಇನ್ನು ಹೈದರಾಬಾದ್ ಕರ್ನಾಟಕದ ಬಂದುಬಿಟ್ಟು ನಿಮಗೆ ಫೆಬ್ರವರಿ ಇಪ್ಪತ್ತ್ಮೂರು ಮತ್ತು ಮಾರ್ಚ್ ಎರಡು, ಫೆಬ್ರವರಿ ಇಪ್ಪತ್ತ್ಮೂರು ಜನರಲ್ ಪೇಪರು, ಮಾರ್ಚ್ ಎರಡು ಸ್ಪೆಸಿಫಿಕ್ ಪೇಪರು. ಇಲ್ಲಿ ನೋಡ್ಬೋದು ನೀವು ಒಂದು ಟ್ವೆಂಟಿ ನೈನ್ಟೀನ್ ನೋಡ್ರಿ, ಹತ್ತೊಂಬತ್ತನೇ ತಾರೀಕು ಸಾಮಾನ್ಯ ಪತ್ರಿಕೆ ಉಳಿಕೆ ವೃಂದ ಮೂಲ ಅಂತಿದೆ ಅದು. ಆಮೇಲೆ ಹದಿನೆಂಟನೇ ತಾರೀಕು ಕಡ್ಡಾಯ ಕನ್ನಡ, ಕಡ್ಡಾಯ ಕನ್ನಡ ಭಾಷಾ ಪತ್ರಿಕೆ, ಹತ್ತೊಂಬತ್ತು ಸಾಮಾನ್ಯ ಪತ್ರಿಕೆ. ಕೆಳಗಡೆ ಬಂದುಬಿಟ್ಟು ಇಪ್ಪತ್ತೈದನೇ ತಾರೀಕು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಇಪ್ಪತ್ತೊಂದು ಹುದ್ದೆಗಳು. ಇದು ನಾನ್ ಎಚ್ ಕೆದವರಿಗೆ. ಅಂದರೆ ಏನು ಮಾಡಿದ್ದಾರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟು ಸಾಕಷ್ಟು ಒಂದು ಎಕ್ಸಾಮ್ಗಳನ್ನ ಕರೆದಿದ್ದರು. ಆ ಎಲ್ಲವುಗಳಿಗೂ ಸಹಿತ ಒಂದೇ ಒಂದು ಜನರಲ್ ಪೇಪರ್ನಿಟ್ಟು ಉಳಿದಂಥ ನಿರ್ದಿಷ್ಟ ಪತ್ರಿಕೆಗಳನ್ನ ಇಟ್ಟಿರುವಂಥದ್ದು. ಅದಕ್ಕಾಗಿ ಹದಿನೆಂಟು ಕಡ್ಡಾಯ ಕನ್ನಡ, ಸಾಮಾನ್ಯ ಪತ್ರಿಕೆ ಹತ್ತೊಂಬತ್ತು ಜನವರಿ, ಆಮೇಲೆ ಇಪ್ಪತ್ತೈದು ಒಂದು ನಿರ್ದಿಷ್ಟ ಪತ್ರಿಕೆ. ಇದು ನಾ ನಾನ್ ಎಚ್ ಕೆ. ಇನ್ನು ಎಚ್ ಕೆ ಬಂದುಬಿಟ್ಟು ನೋಡಿರಿ, ಇಪ್ಪತ್ತೆರಡು ಎರಡು ಫೆಬ್ರವರಿ ಕಡ್ಡಾಯ ಕನ್ನಡ ಭಾಷಾ ಪತ್ರಿಕೆ, ಇಪ್ಪತ್ತ್ಮೂರು ಎರಡು ಸಾಮಾನ್ಯ ಪತ್ರಿಕೆ ಜನರಲ್ ಪೇಪರು. ಆಮೇಲೆ ಮಾರ್ಚ್ ಎರಡು ನೋಡಿರಿ, ಮಾರ್ಚ್ ಎರಡು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು ಹತ್ತೊಂಬತ್ತು ಹುದ್ದೆಗಳು. ಇದಿಷ್ಟು ಟೈಮ್ ಟೇಬಲು. ಇದು ಒಂದು ಕೆ ಪಿ ಎಸ್ ಸಿ ಅವರೇ ಹೊರಡಿಸಿರುವಂಥದ್ದು. ಇನ್ನು vidyasharade ವತಿಯಿಂದ ಈಗಾಗಲೇ ನಾವು ಆನ್ಲೈನ್ ಕ್ಲಾಸಸ್ಗಳನ್ನು ಕಂಡಕ್ಟ್ ಮಾಡಿದ್ವಿ. ಈಗ ನಿಮಗೆ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ಕೇಳ್ಬೋದು. ಇದು ಎರಡು ಸಾವಿರ ರೂಪಾಯಿ ಇರುತ್ತೆ. ನಿಮಗೆ ನಾಲ್ಕುನೂರು ಪ್ರಶ್ನೆಗಳ ವಿವರಣಾತ್ಮಕ ಉತ್ತರಗಳು, ಆಮೇಲೆ ಅಧ್ಯಾಯವಾರು ಆನ್ಲೈನ್ ಟೆಸ್ಟು, ಅರವತ್ತು ರೆಕಾರ್ಡಿಂಗ್ ಕ್ಲಾಸ್ಗಳನ್ನ ಒಂದು ಟೀಚ್ಮೆಂಟ್ ಆ್ಯಪ್ನಲ್ಲಿ ನೀವು ನೋಡ್ಬೋದು. ಬರೀ ನಿಮಗೆ ಟೆಸ್ಟ್ ಸೀರೀಸ್ ಅಷ್ಟೇ ಬೇಕು ಅಂದರೆ ಹದಿನೈದು ಅಧ್ಯಾಯಗಳಿಗೆ ಅನುಗುಣವಾಗಿರುವಂಥ ಒಂದು ನಾಲ್ಕುನೂರು ಪ್ರಶ್ನೆಗಳ ವಿವರಣಾತ್ಮಕ ಉತ್ತರಗಳು, ಇದು ಸಾವಿರ ರೂಪಾಯಿ ಆಗುತ್ತೆ. ಕಂಪ್ಲೀಟ್ ಕೋರ್ಸ್ ಅಂದರೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ನೀವು ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡ್ಬೋದು. ಇವೆಲ್ಲ ನಾವು ಮುಗಿಸಿರುವಂಥ ಒಂದು ರೆಕಾರ್ಡಿಂಗ್ ಕ್ಲಾಸಸ್ಗಳು ನೋಡ್ಬೋದು ನೀವು. ವಸತಿ ನಿಲಯಗಳು, ವಿದ್ಯಾರ್ಥಿ ವೇತನ, ಹಿಂದುಳಿದ ವರ್ಗಗಳ ತರಬೇತಿ, ದೇವರಾಜ ಅರಸ ಅಭಿವೃದ್ಧಿ ನಿಗಮ, ಲಿಂಗಾಯತ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ, ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಒಟ್ಟು ಅರವತ್ತು ರೆಕಾರ್ಡಿಂಗ್ ಕ್ಲಾಸಸ್ ಇರುವಂಥದ್ದು. ಆಮೇಲೆ ನ್ಯಾಷನಲ್ ಕಮಿಷನ್ನು, ಹತ್ತೊಂಬತ್ತು ನೂರ ತೊಂಬತ್ತೈದರ ಕಾಯ್ದೆ, ಕರ್ನಾಟಕದಲ್ಲಿ ಮೀಸಲಾತಿ, ಹಾಸ್ಟೆಲ್ ನಿರ್ವಹಣೆ ಮುಖ್ಯಾಂಶಗಳು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಹಾವನೂರು ಆಯೋಗ, ಸ್ವತಂತ್ರ ಪೂರ್ವ ಆಯೋಗ, ಭಾರತದಲ್ಲಿ ಮೀಸಲಾತಿ, ಇ ಡಬ್ಲ್ಯೂ ಎಸ್ ಮೀಸಲಾತಿ, ಅಲೆಮಾರಿ ಅಭಿವೃದ್ಧಿ ನಿಗಮ, ಗಂಗಾ ಕಲ್ಯಾಣ, ನೇರ ಮತ್ತು ಲಂಬ ಮೀಸಲಾತಿ, ಆಮೇಲೆ ಲಿಂಗಾಯತ ಅಭಿವೃದ್ಧಿ ನಿಗಮ, ಆರ್ಯವೈಶ್ಯ ಅಭಿವೃದ್ಧಿ ನಿಗಮ, ಸಾಂವಿಧಾನಿಕ ಸ್ಥಾನಮಾನಗಳು, ಚಿನ್ನಪ್ಪ ರೆಡ್ಡಿ ಆಯೋಗ, ಅರಿವು ಶೈಕ್ಷಣಿಕ ಸಾಲ ಯೋಜನೆ, ಆಮೇಲೆ ಹತ್ತೊಂಬತ್ತು ತೊಂಬತ್ತೆರಡರ ನಿಯಮಾವಳಿಗಳು, S C S T O B C act, ಆಮೇಲೆ ಇವೆಲ್ಲ ಮರಾಠ ಅಭಿವೃದ್ಧಿ ನಿಗಮ, ರಾಜ್ಯ ಆಯವ್ಯಯ ಕ್ರಿಯಾ ಯೋಜನೆ, ಅಪ್ಡೇಟೆಡ್ ಮಾಹಿತಿಗಳು, ಡಿಪಾರ್ಟ್ಮೆಂಟ್ ಕ್ವಶನ್ ಪೇಪರ್ಸು, ತರಬೇತಿ ಕಾರ್ಯಕ್ರಮ, ನೂರ ಎರಡನೇ ತಿದ್ದುಪಡಿ, ಇವೆಲ್ಲ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ಅವೈಲಬಲ್ ಇರುವಂಥದ್ದು. ನೀವು ಇಂಟ್ರೆಸ್ಟ್ ಇದ್ದರೆ ಈ ಒಂದು ಕೋರ್ಸನ್ನು ತೆಗೆದುಕೊಳ್ಬೋದು. ಟೀಚ್ಮೆಂಟ್ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಟೀಚ್ಮೆಂಟ್ ಆ್ಯಪ್ನಲ್ಲಿ ಮಾತ್ರ ಇವೆಲ್ಲ ಕ್ಲಾಸಸ್ ಲಭ್ಯ ಇರುವಂಥದ್ದು. ಹೆಚ್ಚಿನ ಮಾಹಿತಿಗೆ ನೀವು nine three eight zero eight five double zero seven six ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ರೆಕಾರ್ಡಿಂಗ್ ಕ್ಲಾಸ್ ಕೇಳ್ಬೋದು. ಬರೀ ಟೆಸ್ಟ್ ಸೀರೀಸ್ ಅಷ್ಟೇ ಬೇಕು ಅಂದರೆ ಹದಿನಾಲ್ಕುನೂರು ಪ್ರಶ್ನೆಗಳಿಗೂ ಸಹಿತ ವಿವರಣಾತ್ಮಕ ಉತ್ತರ ಇರುವಂಥದ್ದು. ಇದು ತೌಸಂಡ್ ರುಪೀಸ್ ಆಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.